ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ನಾವು ವಿಶ್ವದ ಅತಿ ಎತ್ತರದ ಸ್ಟ್ಯಾಚು ಆದಂತಹ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ಎಲ್ಲಿದೆ, ಇಲ್ಲಿನ ವಿಶೇಷತೆ ಏನು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ದೇವಸ್ಥಾನ ಇರೋದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬಿದಿನೇಕೆರೆ ಗ್ರಾಮದಲ್ಲಿ ಇದೆ. ಬ್ಯಾಂಗ್ಳೂರಿಂದ ಏಯ್ಟಿ ಕಿಲೋಮೀಟ್ರ್ ಆಗುತ್ತೆ, ಕುಣಿಗಲಿಂದ ನಾಲ್ಕೈದರಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ನೀವು ಓನ್ ವೆಹಿಕಲಿಂದನಾದರೂ ಬರ್ಬಹುದು, ಇಲ್ಲಾಂದರೆ ಕುಣಿಗಲಿಂದ ಆಟೋನಾದರೂ ಮಾಡ್ಕೊಂಬರಬಹುದು. ಇದು Bangalore to Hassan, Hassan to Bangalore main ಹೈವೇಯಿಂದ ನಾವು ಒಳಗಡೆ ಸ್ವಲ್ಪ ದೂರದಲ್ಲಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಆರ್ಚ್ ಇದೆ. ಆ ಆರ್ಚಿಂದ ನಾವು ಒಳಗಡೆ ದೇವರ ದರ್ಶನಕ್ಕೆ ಹೋಗಬೇಕಾಗುತ್ತೆ. ಒಂದು ಎರಡರಿಂದ ಮೂರು ಕಿಲೋಮೀಟ್ರು ನಾವು ಒಳಗಡೆ ಬಂದರೆ ದೂರದಿಂದನೇ ನಾವು ಈ ಥರ ನಮಗೆ ದೇವ್ರ ದರ್ಶನ ಕೊಡ್ತಾರೆ. ನಾ ಪಾರ್ಕಿಂಗಿಗೆಲ್ಲ ದೇವಸ್ಥಾನದ ಮುಂದೆನೇ ನಾವು ಪಾರ್ಕಿಂಗ್ ಮಾಡಬಹುದು. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಪಂಚಮುಖಿ ಪಂಚಮುಖಿ ಸ್ವಾಮಿ ಐದು ತಲೆ ಉಳ್ಳವರು, ನೂರಅರವತ್ತೊಂದು ಅಡಿ ಎತ್ತರ ಇರುವಂತಹ ಅಜಾನುಬಾಹು ನಿಮಗೆ ಕಾಣಿಸ್ತಾರೆ. ಸ್ವಾಮಿಯ ಬಲಭಾಗದಿಂದ ವಾನರ, ಗರುಡ, ಆಂಜನೇಯ, ನರಸಿಂಹ, ಹಯಗ್ರೀವ, ಈಗ ಐದು ತಲೆ ಉಳ್ಳ ಸ್ವಾಮಿ ನಮಗೆ ಸಿಗ್ತಾರೆ. ಮೊದಲಿಗೆ ನಾವು ಇಲ್ಲಿ ಕಾಲು ತೊಳೆದು ಶನಿದೇವರ ದರ್ಶನ ಮಾಡಿ ನಂತರ ನಾವು ಆಂಜನೇಯ ಸ್ವಾಮಿ ದೇವರ ದರ್ಶನಕ್ಕೆ ಬರಬೇಕು. ಇಲ್ಲಿ ಶನಿ ದೇವಸ್ಥಾನಕ್ಕೆ ನಾವು ಬಂದು ಇಲ್ಲಿ ಎಳ್ಳು ಬತ್ತಿ, ನವಗ್ರಹ, ನವಧಾನ್ಯ ನವಧಾನ್ಯನ ನಾವಿಲ್ಲಿ ದುಡ್ಡು ಕೊಟ್ಟು ತೊಗೊಂಡು ನೂರು ರೂಪಾಯಿ ಕೊಟ್ಟು ನೀವು ತೊಗೋಬೋದು. ಯಾರಿಗಾರು ಶನಿ ದೋಷ ಇರುವಂಥವ್ರು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಲ್ಲಿ ಎಳ್ಳು ಬತ್ತಿನ ನೀವು ಈ ದೇವಸ್ಥಾನದ ಮುಂಭಾಗದಲ್ಲಿ ನೀವು ಹಚ್ಚಬಹುದು. ನವಗ್ರಹ ನವಧಾನ್ಯವನ್ನು ನೀವು ಒಳಗಡೆ ದೇವಸ್ಥಾನಕ್ಕೆ ಕೊಡ್ಬೋದು. ಆ ಒಳಗಡೆ ಕೊಡುವ ಮುಂಚೆ ಇಲ್ಲಿ ಇನ್ನೊಬ್ಬರು ಕಾಣ್ತಾ ಇದ್ದಾರಲ್ಲ, ಅಲ್ಲಿ ಅವರೊಂದು ತಟ್ಟೆ ಕೊಡ್ತಾರೆ. ಆ ತಟ್ಟೆನಲ್ಲಿ ಬೆಲ್ಲ, ಅಕ್ಕಿ ಮತ್ತು ಬಾಳೆಹಣ್ಣು ಕೊಡ್ತಾರೆ. ಇದನ್ನು ನೂರು ರೂಪಾಯಿ ಕೊಟ್ಟು ನೀವು ತೊಗೋಬೇಕು. ಅದ್ರ ಮೇಲೆ ನೀವು ನವಧಾನ್ಯವನ್ನು ಇಟ್ಟು ಒಳಗಡೆ ಕೊಟ್ಟರೆ ಅಲ್ಲಿ ಒಬ್ಬರು ಅರ್ಚಕರು ಇರ್ತಾರೆ. ಅದ್ರ ಮೇಲೆ ಕೈ ಇಟ್ಟು ಅರ್ಚನೆ ಮಾಡಿಸಿ ನಿಮಗೆ ನಿಮ್ಮ ಕೈಯಲ್ಲೇ ಈ ಬತ್ತಿಯನ್ನು ಆ ದೇವರಿಗೆ ಬೆಳಗಿಸ್ತಾರೆ. ಒಳಗಡೆ ಶನಿದೇವರು ಮತ್ತು ನವಗ್ರಹಗಳಿದೆ, ಅಲ್ಲಿ ಪೂಜೆ ಮಾಡಿಸ್ತಾರೆ. ಒಳಗಡೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಹಾಗಾಗಿ ನಾನು ಆಚರಣೆ ಮಾಡಿದೆ. ಈ ಜಾಗದಲ್ಲಿ ಹೋಮ ಮಾಡ್ತಾರಂತೆ. ಶನಿವಾರ, ಭಾನುವಾರ, ಗುರುವಾರ ಇಲ್ಲಿನ ಗುರುಗಳು ಭಕ್ತಾದಿಗಳಿಗೆ ಬಂದಂತಹ ಭಕ್ತಾದಿಗಳ ಸಂಕಷ್ಟಗಳಿಗೆ ಇಲ್ಲಿ ಪರಿಹಾರವನ್ನು ನೀಡ್ತಾರಂತೆ. ನಾವು ಅಲ್ಲಿಂದ ಇಲ್ಲಿ ಆಂಜನೇಯ ಸ್ವಾಮಿಗೆ ಹೋಗ್ತಾ ಇದ್ದೀವಿ ದರ್ಶನ ಮಾಡೋದಕ್ಕೆ. ನೋಡ್ತಾ ಇರಿ, ಈಗ ನಮಗೆ ಸ್ವಾಮಿ ಇವತ್ತು ನಾವು ಹೋಗಿದ್ದೀನಿ ಈ ಥರ ನಮಗೆ ದರ್ಶನ ಕೊಟ್ಟರು. ಮತ್ತು ನಾವು ಮೇಲ್ಗಡೆ ಸ್ಟ್ಯಾಚುಗೆ ಹೋಗಬೇಕು ಅಂತ ಅಂದರೆ ನಾವು ಹತ್ತು ರೂಪಾಯಿ ಕೊಟ್ಟು ಮೇಲ್ಗಡೆ ಹೋಗಬೇಕು. ನೂರ ಅರವತ್ತೊಂದು ಅಡಿ ವಿಶ್ವದ ಅತಿ ಎತ್ತರದ ವರ್ಲ್ಡ್ ಟಾಲೆಸ್ಟ್ ಸ್ವಾಮಿನ ನೀವು ನೋಡಬಹುದು. ಅಲ್ಲಿ ಪಾದದಲ್ಲಿ ನಾವು ಇಷ್ಟಿಷ್ಟು ಚಿಕ್ಕದಾಗಿರ್ತೀವಿ ಸ್ವಾಮಿ. ವೀಕೆಂಡಿಗೆ ಇದೊಂದು ಒಳ್ಳೆ ಜಾಗ ಆಗಿದೆ.
ಇಲ್ಲಿ ಹಾರ್ಸ್ ರೈಡಿಂಗ್ ಕೂಡ ನೀವು ಹೋಗಬಹುದು. ಇಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ಗಳು ಮಕ್ಕಳುಗಳಿಗೆ ಇದೆ. ಮತ್ತು ರೂಮ್ ಕೂಡ ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆಯಂತೆ. ಇಲ್ಲಿ ಎಂಟುನೂರು ರೂಪಾಯಿ ಒಂದು ರೂಮಿಗೆ ತಗೋತಾರಂತೆ. ಇಲ್ಲಿ ಅನ್ನ ದಾಸೋಹ ಕೂಡ ನಡೀತದಂತೆ. ಮಧ್ಯಾಹ್ನ ಒಂದೂವರೆಯಿಂದ ಮೂರು ಗಂಟೆವರೆಗೂ, ಸಂಜೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ಇಲ್ಲಿ ಅನ್ನ ದಾಸೋಹ ನಡೀತದೆ. ಇಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ ಎಲ್ಲ ಇದೆ. ನೀವು ಬೇಕಾದರೆ ಏನಾದರೂ ಸಹಾಯ ಮಾಡುವಂಥವ್ರು ಇಲ್ಲಿ ದುಡ್ಡಿನ ಸಹಾಯ ಕೂಡ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಬಾ ಬಾಯ್, ಟೇಕ್ ಕೇರ್.